ಹಾಯ್, ಹಲೋ, ನಮಸ್ತೆ, ಹೇಗಿದ್ದೀರಾ? SM life style ಚಾನಲ್ಗೆ ಸ್ವಾಗತ. ಇವತ್ತು ನಾನು ಜಾತ್ರೆಗೆ ಹೋಗ್ತಾ ಇದ್ದೀನಿ, ಮಂಜನಾಡಿ ಜಾತ್ರೆಗೆ. ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ.
ನಾಟೆಕಲ್ಲಿನಿಂದ ಆಚೆಯಾಗಿ ನಾವು ಮಂಜನಾಡಿಗೆ ಹೋಗಬೇಕು. ಇದು ಅಲ್ಲಿದು ದ್ವಾರ ಹಾಕಿದ್ದಾರೆ ಮಲರಾಯ ಬಂಟಂದು. ಅಲ್ಲಿ ಬಂಡಿ ಉತ್ಸವವು ನಡೆಯುತ್ತದೆ. ರೋಡ್ ಸೈಡ್ ಫುಲ್ಲು ಬಂಟಿಂಗ್ಸ್ ಎಲ್ಲ ಹಾಕಿದ್ರು. ಹಾಗೆ ನಾವು ಜಾತ್ರೆ ಆಗುವ ಜಾಗಕ್ಕೆ ತಲುಪಿದೆವು. ಇಲ್ಲಿಯೇ ಸೈಡಿಗೆ ಗಾಡಿ ಪಾರ್ಕಿಂಗ್ಗೆ ವ್ಯವಸ್ಥೆ ಮಾಡಲಾಗಿತ್ತು. ಇದು ದೇವಸ್ಥಾನದ ಹಿಂದಿನ ದೃಶ್ಯ. ಹಾಗೆ ಅಲ್ಲಿಂದ ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ. ಹಾಗೆ ಇದುವೇ ಶ್ರೀ ಮಲರಾಯ ಬಂಟದು ದೇವಸ್ಥಾನ. ಹಾಗೆ ಒಳಗಿನದ್ದು ಸ್ವಲ್ಪ ಒಂದು ಸೀನ್ ತೆಗೆದಿದ್ದೇನೆ ಅಷ್ಟೇ. ಅಲ್ಲಿಂದ ಕೈ ಮುಗಿದು ಹರಕೆ ಹಾಕಿ ಹೊರಗೆ ಬಂದೆವು. ಇಲ್ಲಿ ದೈವದ ಬಂಡಿ ಇಟ್ಟಿದ್ದಾರೆ. ನಾವು ಹೋದದ್ದು ಫಸ್ಟ್ ಡೇ, ಅವತ್ತು ಬಂಡಿ ಉತ್ಸವ ಇರಲಿಲ್ಲ. ಮಾರನೇ ದಿನದಿಂದ ಸ್ಟಾರ್ಟ್ ಅಂತೆ. ಹಾಗೆ ಬಾಗಿಲು ಹಾಕಿದ್ರು, ಅದರ ಒಳಗಿಂದ ತೆಗ್ದದ್ದು ನಾನು. ಇದೇ ದೈವದ ಬಂಡಿ. ಇದನ್ನು ಬಂಡಿ ಉತ್ಸವ ದಿವಸ ಹೊರಗೆ ತರ್ತಾರೆ. ಹಾಗೆ ಕೆಳಗೆಯ ಗದ್ದೆಯಲ್ಲಿ ಸಂತೆ ಎಲ್ಲ ಇಟ್ಟಿದ್ರು. ಫಸ್ಟ್ ಡೇ ಆಗಿರೋದರಿಂದ ಎಲ್ಲ ಓಪನ್ ಆಗ್ತಾ ಇತ್ತು. ಹಾಗೆ ನಾವು ಕೆಳಗಡೆ ಹೋಗಿಲ್ಲ. ಫಸ್ಟ್ ಡೇ ಆಗಿರೋದರಿಂದ ಜನನೂ ಕಡಿಮೆ ಇದ್ದರು. ಅವತ್ತು ಆಗುವ ಜಾತ್ರೆ 9 ಗಂಟೆಗೆ ಶುರು ಆಗೋದು ಅಂತ ಅಲ್ಲಿಯವರು ಹೇಳಿದರು. ನಾವು ಬೇಗ ಹೋಗಿದ್ದರಿಂದ ಅಲ್ಲಿಂದ ಹೊರಟ್ವಿ. ಹೋಗುವಾಗ ಬಂಟಿಂಗ್ಸಲ್ಲಿ ಲೈಟ್ ಇರಲಿಲ್ಲ, ಬರುವಾಗ ಕತ್ತಲಾಗ್ತಾ ಇತ್ತು. ಹಾಗೆ ಎಲ್ಲ ಲೈಟಿಂಗ್ ಎಲ್ಲ ಹಾಕಿದ್ರು. ಹಾಗೆ ನಾವು ಮನೆ ಕಡೆ ಹೊರಟ್ವಿ. ಹಾಗೆ ನನ್ನ ವಿಡಿಯೋನ ನೀವು ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.
ಈ ಜಾತ್ರೆಯ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.